ಕ್ಷಮಿಸಿ, ಈ ತರಗತಿ ತಗೊಳ್ಬೇಕಾದ್ರೆ ಈ ಒಂದು ಘೋರ ಕೃತ್ಯದ ಒಂದು ಸಮಾಚಾರ ಕಿವಿಗೆ ಬಿತ್ತು, ಅದಕ್ಕೋಸ್ಕರ ಈ ಒಂದು ಮಾತನ್ನ ಆಡ್ಬೇಕು ಅಂತ ಅನಿಸ್ತಾ ಇದೆ. ಮನದಾಳದ ಮಾತನ್ನ ಹೇಳ್ಬೇಕಾಗುತ್ತೆ. ಇಂತಹ ಒಂದು ಅನ್ಯಾಯ, ಇಂತಹ ಹೇಯ ಕೃತ್ಯಗಳು ಯಾವ ಕಾರಣಕ್ಕೂ ನಮ್ಮ ಭಾರತ ದೇಶದಲ್ಲಿ ಇನ್ನು ಮುಂದೆ ನಡಿಬಾರ್ದು. ಎಂತಹ ಒಂದು ಘೋರ ಕೃತ್ಯ, ಭೂಮಿಯಲ್ಲಿ ಭೂ ಸ್ವರ್ಗ ಆಗಿರ್ತಕ್ಕಂತಹ ಕಾಶ್ಮೀರ ಪ್ರೇಮ ಸ್ವರ್ಗ ಅಂತಾನೆ ಹೇಳ್ತೀವಿ. ಅಂತಹ ಒಂದು ನಾಡಿನಲ್ಲಿ ನಮ್ಮ ಒಂದು ಭಾರತದ ಕಿರೀಟ ಅಂತಾನೆ ಹೇಳ್ಬೋದು ಜಮ್ಮು ಕಾಶ್ಮೀರ. ಪಹಲ್ಗಾಮಲ್ಲಿ ಇಂತಹ ಒಂದು ಕೃತ್ಯ ಉಗ್ರರಿಂದ ನಡೆದಿದೆ. ತುಂಬಾ ದುಃಖ ಆಗ್ತಕ್ಕಂಥ ವಿಚಾರ ಇದು. ಆಗ ತಾನೇ ಅರಳಬೇಕಾಗಿರ್ತಕ್ಕಂಥ ಎಷ್ಟೋ ಮಕ್ಕಳ ಒಂದು ಬಲಿ ಆಗ್ಬಿಟ್ಟಿದೆ. ಎಲ್ಲರೂ ಸಹ ಪ್ರತಿಯೊಬ್ರು ಖಂಡಿಸಬೇಕು ಈ ವಿಚಾರದಲ್ಲಿ. ನಮ್ಮ ಭಾರತೀಯರೆಲ್ಲರೂ ಸಹ ಒಗ್ಗಟ್ಟಾಗಿ ಒಂದೇ ಕೂಗಿನಿಂದ ಇದನ್ನ ಖಂಡಿಸಿ ಇಂತಹ ಕೃತ್ಯಗಳು ಆಗದೆ ಇರೋ ರೀತಿನಲ್ಲಿ ಇನ್ನು ಮುಂದೆ ಏನ್ ಮಾಡ್ಬೇಕು, ನಾವೆಲ್ಲ ಒಗ್ಗಟ್ಟಾಗಿ ಏನೇ ಹೇಗಿರ್ಬೇಕು, ಯಾವ ನಿರ್ಧಾರಗಳನ್ನ ತಗೊಳ್ಬೇಕು ಅನ್ನೋದನ್ನ ಪ್ರತಿಯೊಬ್ಬ ಭಾರತೀಯರು ಸಹ ಕಲಿಬೇಕು. ಉಗ್ರರು, ಭಯೋತ್ಪಾದಕರು ಅಂದ ತಕ್ಷಣ ಇಷ್ಟ ಬಂದಂಗೆ ಮನ ಬಂದಂತಹ ಯಾವ ರೀತಿನಲ್ಲಿ ಅಟ್ಟಹಾಸವನ್ನ ಮೆರೀತಾರೆ, ಇಂಥವ್ರೆಲ್ಲರಿಗೂ ಸಹ ಯಾವ ಶಿಕ್ಷೆಯನ್ನು ಕೊಡ್ಬೇಕು. ನಮ್ಮ ಭಾರತ ಸರ್ಕಾರ ಈಗಾಗಲೇ ನಿರ್ಧಾರಗಳನ್ನ ತಗೊಳ್ತಾ ಇದೆ. ಆದ್ರೆ ಇನ್ನಷ್ಟು ಕಠಿಣವಾದ ಕ್ರಮಗಳನ್ನ ತಗೊಳ್ಬೇಕು. ಇನ್ನೆಂದಿಗೂ ನಮ್ಮ ಭಾರತದಲ್ಲಿ ಇಂತಹ ಒಂದು ಸಂದರ್ಭ ಬರಬಾರ್ದು ಅನ್ನೋ ರೀತಿನಲ್ಲಿ ಪ್ರತಿಯೊಬ್ಬರು ಮನವಿ ಮಾಡ್ಕೊಳ್ಬೇಕು, ಪ್ರಾರ್ಥನೆಯನ್ನ ಮಾಡ್ಬೇಕು. ಇಂತಹ ಕೃತ್ಯಗಳು ನಡೀದೇ ಇರೋ ರೀತಿನಲ್ಲಿ ಪ್ರತಿಯೊಬ್ಬರು ಜಾಗ್ರತೆ ವಹಿಸ್ಬೇಕು, ಹಾಗೆ ಖಂಡಿಸ್ಬೇಕು. ಹಾಗೆ ಇನ್ನು ಮುಂದೆ ಧೈರ್ಯದಿಂದ ಹೇಗೆ ಹೋರಾಟ ಮಾಡ್ಬೇಕು, ಯಾವ ಉಗ್ರರು ನಮ್ಮ ಭಾರತದಲ್ಲಿ ನುಸುಳಿ ಇಂತಹ ಕೆಲಸವನ್ನ ಮಾಡಬಾರ್ದು. ಭಾರತ ಸರ್ಕಾರ ಯಾವ ಒಂದು ನಿರ್ಧಾರವನ್ನ ತಗೊಳ್ಳುತ್ತೋ ಅದು ಇನ್ನು ಮುಂದೆ ಎಂಥವ್ರಿಗೂ ನಡುಕು ಹುಟ್ಟಿಸ್ಬೇಕು. ಇನ್ನು ಮುಂದೆ ಭಾರತದ ಕಡೆ ಒಂದು ಜೀವಿಯ ಬಲಿಯೂ ಆಗ್ಬಾರ್ದು. ನಮ್ಮ ದೇಶದ ರಕ್ಷಣೆಗೆ ನಾವೆಲ್ಲರೂ ಪಣ ತೊಟ್ಟು ನಿಲ್ಲಬೇಕು. ನಮ್ಮ ಕರ್ನಾಟಕದವರಾದ ಮಂಜುನಾಥ್ ಅವರು, ಹಾಗೆ ಮಧುಸೂದನ್, ಭರತ್ ಭೂಷಣ್ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಭಗವಂತ ಆಶೀರ್ವಾದ ನೀಡಲಿ, ಆ ಒಂದು ನೋವಿನಿಂದ ಈಚೆ ಬರುವಂತಹ ಒಂದು ಶಕ್ತಿ ನೀಡಲಿ. ಯಾವ ಮನೆಗೂ, ಯಾವ ಕುಟುಂಬಕ್ಕೂ, ಯಾವ ಮಗುವಿಗೂ ಈ ರೀತಿ ಆಗ್ಬಾರ್ದು. ಜೀವಕ್ಕೆ ಬೆಲೆ ಇಲ್ಲದ ಇಂತಹ ಪಾಪಿಗಳಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು. ಎಷ್ಟು ಅಂತ ಸಹಿಸ್ಕೊಳ್ಬೇಕು? ಸಹಿಸಿ ಸಹಿಸಿ ಸಾಕಾಗಿ ಹೋಗಿದೆ. ಇನ್ನೆಲ್ಲವೂ ಸಹ ಕಠಿಣ ನಿರ್ಧಾರವೇ ಆಗ್ಬೇಕು. ಅವರಿಗೆ ತಕ್ಕ ಪಾಠ, ತಕ್ಕ ಶಿಕ್ಷೆ ಹುಡುಕಿ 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 ಅವರನ್ನ ಅವ್ರಿಗೆ ಶಿಕ್ಷೆಯನ್ನು ಕೊಡಬೇಕು. ಇನ್ನೆಂದಿಗೂ ಸಹ ಅವರಿಗೆ ಈ ರೀತಿ ನಾವು ಆಲೋಚನೆನೂ ಮಾಡಬಾರ್ದು ಅನ್ನೋ ರೀತಿನಲ್ಲಿ ಶಿಕ್ಷೆಯನ್ನು ಕೊಡ್ಬೇಕು. ಅವ್ರು ಏಳೇಳು ಜನ್ಮಕ್ಕೂ ಮರಿಬಾರ್ದು. ನಮ್ಮ ಭಾರತದ ದೇಶದ ಕಡೆ ತಿರುಗಿ ನೋಡಕ್ಕಾಗ್ಬಾರ್ದು, ಆಲೋಚಿಸಬಾರ್ದು, ತಲೆನೂ ಹಾಕಿ ಮಲಗಬಾರ್ದು. ಆ ರೀತಿ ಆಗಬೇಕು ಅಂತ ನಾವೆಲ್ಲರೂ ಸಹ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರೂ ಹೋಗಿ ಹೋರಾಟ ಮಾಡಕ್ ಆಗ್ಲೇ ಇಲ್ಲ ಅಂತಂದ್ರು ಮನೇಲೆ ಕೂತು ಪ್ರಾರ್ಥನೆಯನ್ನ ಮಾಡಿ ಹೋಗಿರ್ತಕ್ಕಂತಹ ಜೀವಗಳ ಆತ್ಮಕ್ಕೆ ಶಾಂತಿ ಸಿಗಲಿ. ಇನ್ನು ಯಾವ ಕುಟುಂಬಕ್ಕೂ, ಯಾವ ತಂದೆ ತಾಯಿಗೂ, ಯಾವ ಹೆಣ್ಣು ಮಗಳಿಗೂ, ಯಾವ ಮಕ್ಕಳಿಗೂ ಇಂತಹ ಒಂದು ತೊಂದರೆ ಆಗ್ಬಾರ್ದು, ಇಂತಹ ನೋವು ಬರ್ಬಾರ್ದು. ಹೋಗಿರ್ತಕ್ಕಂಥ ಕುಟುಂಬಗಳು ಎಷ್ಟು ನೋಯ್ತಾ ಇರ್ತಾರೆ, ಆ ನೋವನ್ನ ಸಹಿಸಕ್ಕಾಗ್ಲಿಕ್ಕೂ ಎದುರುಗಡೆ ನೋಡಿರ್ತಕ್ಕಂತಹ ಆ ಹೆಣ್ಣು ಮಕ್ಕಳ ಮನಸ್ಥಿತಿ ಹೇಗಿರ್ಬೇಕು, ಮಕ್ಕಳ ಮನಸ್ಥಿತಿ ಹೇಗಿರ್ಬೇಕು, ತುಂಬಾ ಕಷ್ಟ ಆಗುತ್ತೆ. ಇಂತಹ ಉಗ್ರರಿಗೆ ಕಠಿಣವಾದ ಶಿಕ್ಷೆ ನಮ್ಮ ಭಾರತ ಸರ್ಕಾರ ಕೊಡ್ಬೇಕು. ಯಾವತ್ತಿಗೂ ಯಾವ ಕಾರಣಕ್ಕೂ ದೇಶದ ಮೇಲೆ ದಾಳಿ ಮಾಡಕ್ಕಾಗ್ಬಾರ್ದು. ನಾವೆಲ್ಲರೂ ಒಟ್ಟಾಗಿ ಕೂತಿ ಮನೆಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ, ಹೋರಾಟ ಮಾಡೋಣ. ಯಾರಿಗೆ ಯಾವ ರೀತಿ ಸಹಕಾರ ಕೊಡೋಕೆ ಸಾಧ್ಯ ಆಗುತ್ತೋ ಆ ರೀತಿ ಸಹಕಾರವನ್ನು ಕೊಡಿ. ನಮ್ಮ ಭಾರತ ಶಕ್ತಿ ಭೂಮಿ, ನಾವು ಮಹಿಳೆಯರು ಶಕ್ತಿ ಸ್ವರೂಪಿಗಳಾಗಿ ಇದನ್ನೆಲ್ಲವನ್ನ ಖಂಡಿಸ್ಬೇಕು. ಈ ರೀತಿ ಇನ್ಯಾವತ್ತೂ ಆಗದೆ ಇರೋ ರೀತಿಯಲ್ಲಿ ಸ್ವತಃ ನಮ್ಮ ಮನೆಯ ಮಕ್ಕಳಿಗೆ ಆದ್ರೆ ಎಷ್ಟು ನೋವಾಗುತ್ತೋ ಆ ತರದ ಒಂದು ನೋವಿನಿಂದ ಪ್ರತಿಯೊಬ್ಬರೂ ಸಹ ಪ್ರಾರ್ಥನೆಯನ್ನ ಮಾಡ್ಬೇಕು, ಹೋರಾಟವನ್ನ ಮಾಡ್ಬೇಕು. ಸಾಕು ಇನ್ನು ಈ ಉಗ್ರರ ಅಟ್ಟಹಾಸ ಸಾಕು. ಭಯೋತ್ಪಾದನೆ ಇಷ್ಟು ಕೆಟ್ಟದಾಗಿ ನಮ್ಮ ದೇಶದಲ್ಲಿ ರಾರಾಜಿಸ್ತಾ ಇದೆ ಅಂದ್ರೆ ಅದಕ್ಕೆ ಯಾವ ರಾಜಕೀಯದ ಹೊಣೆ ಮಾತುಕತೆಗಳು ಬೇಡ, ಬಣ್ಣದ ಮಾತುಗಳು ಬೇಡ. ಇನ್ ಯಾವತ್ತೂ ಇಂತಹ ಸ್ಥಿತಿ ನಮ್ಮ ನಾಡಿಗೆ, ನಮ್ಮ ಭೂಮಿಗೆ ಬರಬಾರ್ದು. ನಮ್ಮ ಸಂತರು, ಸಾಧಕರು ಏನೆಲ್ಲ ನಮ್ಮ ಭೂಮಿಯ ಒಂದು ರಾಮರಾಜ್ಯ ಭೂಮಿ ಆಗಬೇಕು ಅಂತ ಕನಸು ಕಂಡಿದ್ದರು, ನಮ್ಮ ಭೂಮಿ ರಾಮರಾಜ್ಯವಾಗ್ಬೇಕು ಅಂತ ಕನಸು ಕಂಡಿದ್ದಾರು, ಆ ರೀತಿ ಆಗೋದಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ಬೇಕು. ನಮ್ಮಲ್ಲಿ ಅದಮ್ಯವಾದ ಶಕ್ತಿ ಇದೆ. ಕೂತಲ್ಲಿಯೇ ಜಪವನ್ನ ಮಾಡಿ, ಪ್ರಾರ್ಥನೆಯನ್ನ ಮಾಡಿ, ಪ್ರಕೃತಿ ಬ್ರಹ್ಮಾಂಡ ಕೇಳಿಸ್ಕೊಂಡು ಆ ನಿಟ್ಟಿನಲ್ಲಿ ಎಲ್ಲರೂ ಒಂದು ಪ್ರಾರ್ಥನೆಗೆ ಹೋಗೊಟ್ಟು ನಮ್ಮ ದೇಶ ಹೇಗಿರಬೇಕು ಅನ್ನೋದನ್ನ ತೋರಿಸ್ಬೇಕು ಎಲ್ಲರೂ ಒಗ್ಗಟ್ಟಾಗಿ. ಉಗ್ರರಿಗೆ ಅಷ್ಟು ಶಕ್ತಿ ಇದೆ ಅನ್ನೋದಾದ್ರೆ ನಮ್ಮ ಭಾರತದಲ್ಲೂ ಅಂತಹ ಅದ್ಭುತವಾದ ಅನನ್ಯವಾದ ಶಕ್ತಿ ಇದೆ. ಎಲ್ಲರೂ ಒಟ್ಟಾಗೋಣ, ಒಂದಾಗಿ ಒಂದೇ ಮನಸ್ಸಿನಿಂದ ಒಂದು ಪ್ರಯತ್ನವನ್ನ ಮಾಡೋಣ ಅಲ್ಲ, ಮನಸ್ಸಿಟ್ಟು ಮಾಡೋಣ. ಮಕ್ಕಳಿರೋ ಪ್ರತಿಯೊಬ್ಬ ತಂದೆ ತಾಯಿನೂ ಈ ನಿಟ್ಟಿನಲ್ಲಿ ಇದನ್ನು ಖಂಡಿಸ್ಲೇಬೇಕು. ನಮ್ಮ ಸರ್ಕಾರ ಇನ್ನಷ್ಟು ಇನ್ನಷ್ಟು ಕಠಿಣ ನಿರ್ಧಾರಗಳನ್ನ ತಗೊಳ್ಳಿ. ಪ್ರತಿ ಒಂದು ಸರ್ಕಾರ, ಪ್ರತಿಯೊಂದು ದೇಶ, ಪ್ರತಿಯೊಂದು ಭೂಮಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇದನ್ನ ಖಂಡಿಸ್ಲೇಬೇಕು. ನಾನಾ ರಾಜ್ಯಗಳಿಂದ, ದೇಶಗಳಿಂದ ಎಲ್ಲರೂ ಟೀಕೆ ಮಾಡ್ತಿದ್ದಾರೆ, ಖಂಡಿಸ್ತಾ ಇದ್ದಾರೆ. ನಾವು ಸಹ ಎಲ್ಲರೂ ಸಹ ಇದರಲ್ಲಿ ಒಗ್ಗಟ್ಟಾಗಿ ನಿಂತ್ಕೊಳ್ಬೇಕು. ನೊಂದ ಕುಟುಂಬಗಳಿಗೆ ಆತ್ಮ, ನೊಂದ ಕುಟುಂಬದ ಆತ್ಮಗಳಿಗೆ, ಹೋದ ಆತ್ಮಗಳಿಗೆ ಶಾಂತಿಯನ್ನು ಕೋರೋಣ. ಕುಟುಂಬಗಳಿಗೆ ಸಾಂತ್ವನದ ನುಡಿ, ಸಾಂತ್ವನದ ನುಡಿಯನ್ನ ಹೇಳೋಣ. ಆದ್ರೆ ಸಾಂತ್ವನದಲ್ಲಿ ಆ ನೋವು ಮರೆಯಕ್ಕಾಗೋದಿಲ್ಲ. ಆದ್ರೂ ಹೋರಾಟದಲ್ಲಿ ಇಂತಹ ಒಂದು ಮತ್ತೆ ಯಾವ ಕಾರಣಕ್ಕೂ ಆಗಬಾರ್ದು, ಯಾವ ಕಾರಣಕ್ಕೂ ಆಗಬಾರ್ದು. ಪಾಕಿಸ್ತಾನ ಇದಕ್ಕೆ ಸಹಕಾರ ಕೊಟ್ಟಿದೆ ಅನ್ನೋದಾದ್ರೆ ಕಡಾ ಖಂಡಿತವಾಗಿ ಆ ದೇಶವನ್ನು ನಮ್ಮ ದೇಶದಿಂದ ಬಹಿಷ್ಕಾರ. ಶಕ್ತಿ ಭೂಮಿಯಾಗಿರ್ತಕ್ಕಂತಹ ಈ ದೇಶದ ಒಂದು ಶಕ್ತಿ ಏನು ಅನ್ನೋದನ್ನ ಎಲ್ಲರಿಗೂ ತೋರಿಸ್ಬೇಕು. ಎರಡ್ ಸಾವಿರದ ಇಪ್ಪತ್ತಾರರಷ್ಟೊತ್ತಿಗೆ ಜಮ್ಮು ಕಾಶ್ಮೀರ ನಮ್ಮದಾಗುತ್ತೆ ಅಂತ ಯಾರು ಪಾಕಿಸ್ತಾನದವರು ಹೇಳಿಕೆ ಕೊಟ್ಟಿದ್ದಾರಲ್ಲ, ಹೇಗೆ ಸಾಧ್ಯ ಆಗುತ್ತೆ ಅಂತ ಹೇಳಿ ನೋಡಬೇಕು. ಯಾವ ಯಾವ ರೀತಿ ಅವರು ಪಡ್ಕೊಳ್ತಾರೆ, ಹೆಂಗ ಸಾಧ್ಯ ಆಗುತ್ತೆ? ಭಾರತದವರು ಕೈ ಬಳೆ ತೊಟ್ಕೊಂಡು ಕುತ್ಕೊಳ್ತಾ ಇಲ್ಲ, ಎಲ್ಲರೂ ಕತ್ತಿ ಹಿಡಿದು ಹೋರಾಟ ಮಾಡುವಂತಹ ವೀರ ಯೋಧರೇ ಭಾರತದಲ್ಲಿರ್ತಕ್ಕಂಥವ್ರು. ಅದ್ ಹೇಗ್ ತಗೊಳ್ತಾರೋ ನೋಡ್ಬೇಕು ಅವರೆಲ್ಲ. ಅಂತಹ ಮಾತುಗಳಿಗೆ ಜಗ್ಗಲ್ಲ ಬಗ್ಗಲ್ಲ ಈ ದೇಶ. ಪ್ರತಿಯೊಬ್ಬ ವನಿತೆಯರು, ಪ್ರತಿಯೊಬ್ಬ ಪುರುಷನು ಸೈನಿಕರಾಗಿ ಸೈನಿಕರೇ ಈ ಭಾರತ ಭೂಮಿಯಲ್ಲಿ. ಇಂತಹ ಮಾತುಗಳಿಗೆ ಯಾರು ಬೆದರೋದಿಲ್ಲ, ಇಂತಹದಕ್ಕೆ ಅವಕಾಶ ಕೊಡೋದಿಲ್ಲ. ಈ ಅಟ್ಟಹಾಸ ಮೆರೆಯೋದಕ್ಕೆ ಇನ್ ಯಾವತ್ತೂ ಆಗೋದಿಲ್ಲ. ಅವರ ಆ ರೀತಿಯ ಹೇಳಿಕೆ, ಆ ರೀತಿಯ ಯೋಚನೆ ಕತ್ತರಿಸಿ ತುಂಡು ಮಾಡಬೇಕು. ಇಂತಹ ಕಠಿಣ ನಿರ್ಧಾರವನ್ನು ನಾವೆಲ್ಲರೂ ತಗೊಳ್ಬೇಕು. ಪ್ರತಿಯೊಬ್ಬರು ಒಗ್ಗಟ್ಟಿನಿಂದಲೇ ಈ ತರದ ಒಂದು ಕೂಗನ್ನ, ಈ ತರದ ಒಂದು ಪ್ರಾರ್ಥನೆಯನ್ನ ಮಾಡಕ್ಕೆ ಶುರು ಮಾಡೋಣ. ರಕ್ತ ಕುದಿಬೇಕು, ಪ್ರತಿಯೊಂದು ಭಾರತೀಯರಲ್ಲಿ ರಕ್ತ ಕುದಿಬೇಕು. ಆಕ್ರೋಶ ಅನ್ನೋದು ಹೊಟ್ಟೆನಲ್ಲಿ ಬೆಂಕಿ ಹಾಕದಂಗ ಆಗುತ್ತೆ ಮಕ್ಕಳಿಗೆ ಈ ರೀತಿ ಆಗ್ತಾ ಇದ್ರೆ. ಸ್ವತಃ ಅವರು ನಮ್ಮ ಮಕ್ಕಳೇ ಅಲ್ಲಿ ಹೋದ್ರೆ ಯಾವ ರೀತಿ ಇರುತ್ತೆ ಯೋಚನೆ ಮಾಡಿ. ಈ ತರದ ನೋವು ಪ್ರತಿಯೊಂದು ಹೆಣ್ಣಿನಿಂದ ಬಂದಾಗ ಆ ಪಾಕಿಸ್ತಾನದ ಉಗ್ರರು ಸುಟ್ಟು ಭಸ್ಮ ಆಗ್ಬೇಕು. ಅವರ ಭಯೋತ್ಪಾದನೆ ಅವರ ದೇಶವನ್ನ ಕಿತ್ತು ತಿನ್ನಬೇಕು. ಅಲ್ಲಿ ನಡೆಸಲಿ ಈ ತರದೆಲ್ಲ. ಪ್ರತಿಯೊಬ್ಬರು ಪ್ರಾರ್ಥಿಸಿ, ಪ್ರತಿಯೊಬ್ಬರು ಖಂಡಿಸಿ, ಪ್ರತಿಯೊಬ್ಬರು ನಾವು ವೀರರು ಅಂತ ತೋರಿಸಿ ನಮ್ಮ ಸರ್ಕಾರಕ್ಕೆ ಒಗ್ಗಟ್ಟಾಗಿ ಬಲವನ್ನ ಕೊಡೋಣ. ಅವ್ರು ತಗೊಳ್ಳುವಂತ ನಿರ್ಧಾರಗಳಿಗೆ ನಮ್ಮ ಬಲ ಇದೆ, ನಮ್ಮಿಂದ ಸಹಾಯ ಯಾವ ರೀತಿ ಬೇಕು ಅನ್ನೋದನ್ನ ತೋರ್ಸೋಣ. ನಾವೆಲ್ಲರೂ ಒಂದು ಅನ್ನೋದನ್ನ ಇಲ್ಲಾದ್ರೂ ಎಲ್ಲರೂ ಹೇಳಿ. ಭಾರತ ಭೂಮಿಯಲ್ಲಿ ಯಾರೆಲ್ಲ ಇದ್ದಾರೋ ಪ್ರತಿಯೊಂದು ರಾಜ್ಯದ ಮೂಲೆ ಮೂಲೆಯಿಂದಲೂ ಪ್ರತಿ ಒಂದು ಪ್ರತಿಯೊಬ್ಬ ವ್ಯಕ್ತಿಯು ಈ ಒಗ್ಗಟ್ಟಿನಲ್ಲಿ ಪಾಲ್ಗೊಳ್ಳಬೇಕು. ಈ ವಿಚಾರದಲ್ಲಿ ಪಾಲ್ಗೊಂಡು ತಮ್ಮ ಶಕ್ತಿ ಶೌರ್ಯವನ್ನು ತೋರಿಸ್ಬೇಕು. ಇಲ್ಲಿ ಜಾತಿ, ಮತ, ರಾಜಕೀಯ ಯಾವುದು ಬೇಡ. ಪಹಲ್ಗಾಮಲ್ಲಿ ನಡೆದಿರ್ತಕ್ಕಂಥ ಇಂತಹ ಭೀಕರ ಕೃತ್ಯ ಯಾವತ್ತಿಗೂ ಖಂಡಿಸುವಂಥದ್ದು. ಬರ್ಲಿ, ಯಾರು ಬರ್ತಾರೋ ಪ್ರತಿಯೊಬ್ರು ಹೋರಾಟಕ್ಕೆ ಸಿದ್ಧರಾಗ. ಹಿಂದೆ ಸ್ವತಂತ್ರಕ್ಕೋಸ್ಕರ ಎಷ್ಟೆಲ್ಲ ಪ್ರಾಣ ತ್ಯಾಗ ಮಾಡಿದರು, ಇವತ್ತು ಅದೇ ಕೆಲಸ ಆಗ್ಲಿ. ಇವತ್ತು ನಮ್ಮ ಭೂಮಿಯನ್ನ ನಾವು ಪಡ್ಕೊಳ್ಳೋದಕ್ಕೆ, ಇಂತಹ ಉಗ್ರರ ಅಟ್ಟಹಾಸವನ್ನ ಮಟ್ಟ ಹಾಕೋದಕ್ಕೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ಸಿದ್ಧರಾಗ್ತಾರೆ. ಅವರಿಗೆ ಎಂತಹ ಕಠಿಣ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಇಲ್ಲಿ ಯಾರು ಯಾವ ಕಾರಣಕ್ಕೂ ನಮ್ಮ ಕಡೆ ತಿರುಗಿ ನೋಡ್ಬಾರ್ದು.
ಅಂತಹ ಕಠಿಣ ನಿರ್ಧಾರವನ್ನು ನಮ್ಮ ಸರ್ಕಾರ ತಗೊಳ್ಳಿ. ಆ ಹೆಣ್ಣು ಮಕ್ಕಳ ರೋದನೆ ಅವರ ಜೀವಮಾನದಲ್ಲಿ ಎಂತಹ ಒಂದು ನೋವನ್ನ ಕೊಡುತ್ತೆ. ಸಂತೋಷವಾಗಿ ಕಾಲ ಕಳಿಬೇಕು ಅಂತ ಹೋದಂತಹ ಜಾಗದಲ್ಲಿ ಮಾರುವೇಷದಲ್ಲಿ ಬಂದಂತಹ ಇವರ ಕೃತ್ಯ ಎಷ್ಟು ಹೇಯ. ಕಣ್ಣು ಮುಂದೆ ಒಬ್ರು ಜಾರು ಬಿದ್ರೇನೆ ಪೆಟ್ಟಾದ್ರೆ ಎಷ್ಟು ನೋವು ಪಡುತ್ತೀವಿ. ಅಂಥದ್ರಲ್ಲಿ ಉಗ್ರರು ಬಂದು ಅಟ್ಟಹಾಸವನ್ನು ಮೆರೀತಾರೆ, ಗುಂಡಕ್ಕೆ ಸಾಯಿಸ್ತಾರೆ ಅಂತಂದ್ರೆ ಏನಾಗ್ತಿದೆ ಅಂತ ತಿಳಿಯುವಷ್ಟರಲ್ಲಿ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ. ಆ ಶಾಕ್ನಿಂದ ಆಚೆ ಬರೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಆ ತಂದೆ ತಾಯಿ, ಆ ಹೆಣ್ಣು ಮಕ್ಕಳ ಶಾಪ ಎಷ್ಟು ಕ್ರೂರವಾಗಿ ಅವ್ರಿಗೆ ತಟ್ಟಬೇಕು ಅಂತಂದ್ರೆ ಆ ಶಾಪ ಅಷ್ಟು ಕ್ರೂರವಾಗಿ ಅವ್ರಿಗೆ ತಟ್ಟುತ್ತೆ. ಇನ್ನಾದರೂ ನಮ್ಮ ಭಾರತೀಯರೆಲ್ಲರೂ ಸಹ ಎಚ್ಚೆತ್ಕೊಳ್ಬೇಕು. ಯಾವ್ದು ತಪ್ಪು, ಯಾವ್ದು ಸರಿ, ಹೇಗಿರಬೇಕು, ಯಾವ್ದನ್ನು ಖಂಡಿಸ್ಬೇಕು, ಯಾವ ಜಾಗದಲ್ಲಿ ನಮ್ಮತನವನ್ನು ನಾವು ಕಾಪಾಡ್ಕೊಳ್ಬೇಕು, ಯಾರಿಗೆ ಆಸ್ಪದ ಕೊಡ್ಬೇಕು, ಯಾರ ಪರವಾಗಿ ಮಾತಾಡ್ಬೇಕು, ಯಾರ ವಿರೋಧ ಮಾಡ್ಬೇಕು, ಎಲ್ಲಿ ಒಗ್ಗಟ್ಟಾಗಿರ್ಬೇಕು, ಯಾವುದಕ್ಕೋಸ್ಕರ ಹೋರಾಟ ಮಾಡ್ಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಸಹ ಕೆಟ್ಟದನ್ನ ತುಂಡರಿಸಿ ಬಿಸಾಕ್ಬೇಕು, ಖಂಡಿಸಬೇಕು, ಒಳ್ಳೇದಕ್ಕೆ ಮಾತ್ರವೇ ಸಹಕಾರ ಕೊಡ್ಬೇಕು, ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದೇ ಆಗಬೇಕು ಇನ್ಮೇಲೆ ನಮ್ಮ ದೇಶದಲ್ಲಿ. ಇನ್ನೊಂದು ಕೆಟ್ಟದ್ದು ಈ ದೇಶದಲ್ಲಿ ಆಗ್ಬಾರ್ದು. ಎಲ್ಲರೂ ಸುರಕ್ಷಿತವಾಗಿ ಸುಭದ್ರವಾಗಿ ಇರಬೇಕಷ್ಟೇ. ನಮ್ಮ ಸೈನಿಕರು ತಮ್ಮ ಪ್ರಾಣವನ್ನು ಪಣತೊಟ್ಟು ನಮ್ಮ ದೇಶವನ್ನ ಕಾಯ್ತಾ ಇರ್ತಾರೆ. ಅದರಲ್ಲೂ ಇಂತಹ ಒಂದು ಕೃತ್ಯಗಳಾಗ್ತಾ ಇದೆ ಅಂತಂದ್ರೆ ಇನ್ನು ಎಂಥ ಮೋಸಗಾರರು, ಎಂಥ ಹೀನ, ಎಂಥ ಹೀನವರು. ನಮಗೋಸ್ಕರ ನಮ್ಮ ಸೈನಿಕರು ಪ್ರಾಣವನ್ನು ಪಣ ಇಟ್ಟು ಕಾಯ್ತಾ ಇರ್ಬೇಕಾದ್ರೂ ಇಂತಹ ಕೃತ್ಯಗಳು ನಡೆಯುತ್ತಲ್ಲ. ಇನ್ನಷ್ಟು ಇನ್ನಷ್ಟು ಎಚ್ಚೆತ್ಕೊಳ್ಬೇಕು, ಇನ್ನಷ್ಟು ಸುರಕ್ಷತೆ, ಇನ್ನಷ್ಟು ಭದ್ರತೆಯನ್ನ ಕೊಡ್ಬೇಕು, ಇನ್ನಷ್ಟು ಭದ್ರತೆ ಇರಬೇಕು. ಇಂಥವ್ರಿಗೆ ಅವಕಾಶನೇ ಕೊಡಬಾರ್ದು, ಅವಾಗ್ಲೇ ಅದು ಭದ್ರತೆ. ಇಂತಹ ಉಗ್ರರಿಗೆ ಅವಕಾಶ ಸಿಗಲೇಬಾರ್ದು, ಅಂತಹ ಭದ್ರತೆಯನ್ನು ಕೊಡಬೇಕು ನಮ್ಮ ದೇಶಕ್ಕೆ. ಅದಕ್ಕೆಲ್ಲರೂ ಸಹ ಪ್ರಾರ್ಥನೆಯನ್ನ ಮಾಡೋಣ. ಪ್ರಾರ್ಥನೆಗೆ, ಜಪಕ್ಕೆ ಅಷ್ಟು ಶಕ್ತಿ ಇದೆ. ಪ್ರತಿಯೊಬ್ಬರು ಪ್ರತಿದಿನ ನಮ್ಮ ದೇಶದ ರಕ್ಷಣೆಗೋಸ್ಕರ ಪ್ರಾರ್ಥನೆ ಮಾಡೋಣ. ಬಾಯಲ್ಲಿ ಬರೀ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳೋದಲ್ಲ, ಇಂತಹ ಸಂದರ್ಭಗಳು ಮತ್ತೆ ಬರದೇ ಇರೋ ರೀತಿನಲ್ಲಿ ಎಲ್ಲರೂ ಒಂದೇ ಸಮಯದಲ್ಲಿ ಒಂದೇ ಜಾಗದಲ್ಲಿ ಪ್ರತಿದಿನ ಕೂತು ಐದು ನಿಮಿಷ ನಮ್ಮ ದೇಶದ ರಕ್ಷಣೆಗೋಸ್ಕರ, ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳಿಗೋಸ್ಕರ ಜಪವನ್ನ ಮಾಡ್ಬೇಕು, ಪ್ರಾರ್ಥನೆಯನ್ನ ಮಾಡ್ಬೇಕು. ಒಂದೊಂದು ಕುಟುಂಬದ ಒಂದೊಂದು ಮಗು ಈ ರೀತಿ ಹೋಗ್ತಾ ಇದ್ರೆ ನಮ್ಮ ದೇಶ ಸುರಕ್ಷಿತವಾಗಿ ಎಲ್ಲಿರುತ್ತೆ? ಪ್ರತಿಯೊಬ್ಬರ ಕರ್ತವ್ಯ. ಸರ್ಕಾರ ತಗೊಳ್ಳುವಂತ ನಿರ್ಧಾರ ತಗೊಳುತ್ತೆ, ಕಠಿಣ ಶಿಕ್ಷೆಯನ್ನು ಕೊಡುತ್ತೆ. ಆದ್ರೆ ನಮ್ಮ ಕರ್ತವ್ಯ ಏನು?
ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಕೂತಲ್ಲಿಯೇ ಅದ್ಭುತ ಶಕ್ತಿಯನ್ನ ನಿರ್ಮಾಣ ಮಾಡ್ಬೋದು, ನಮ್ಮ ದೇಶವನ್ನ ರಕ್ಷಿಸ್ಕೊಳ್ಬೋದು. ಇನ್ನು ಮುಂದೆ ಪ್ರತಿಯೊಬ್ಬರ ಬಾಯಲ್ಲೂ ನಮ್ಮ ದೇಶ ರಕ್ಷಣೆಯ ಮಂತ್ರ ಒಂದ್ ಐದು ನಿಮಿಷ ನಡಿಲೇಬೇಕು ಪ್ರತಿಯೊಂದು ಮನೆಯ. ಇದೆಲ್ಲವೂ ಸಾಧ್ಯ, ಅಸಾಧ್ಯ ಅಂತ ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ ಆಗುತ್ತೆ. ಮನಸ್ಸು ಮಾಡಿ ಇದಕ್ಕೂ ಅವಹೇಳನದ ಮಾತುಗಳು ಇರಬಾರ್ದು, ಇದರಲ್ಲೂ ತಪ್ಪು ಹುಡುಕಬಾರ್ದು. ಮಾಡೋದಷ್ಟೇ ನಮ್ಮ ಕರ್ತವ್ಯ. ಸಾಧ್ಯ ಆಗ್ ಆಗುತ್ತೆ. ನಮ್ಮ ದೇಶದ ರಕ್ಷಣೆ ಆಗ್ಬೇಕು, ನಾವು ಈ ದೇಶದ ಪ್ರಜೆಗಳು ಅಂತ ಹೇಳೋರೆಲ್ಲರೂ ಸಹ ಇನ್ನು ಮುಂದೆ ಐದು ನಿಮಿಷ ಕೂತು ನಮ್ಮ ದೇಶದ ಕಾಯ್ಕೊಂಡು, ಬರೀ ಸೈನಿಕರಷ್ಟೇ ಕಾಯೋದಲ್ಲ, ನಮ್ಮ ದೇಶದ ರಕ್ಷಣೆಗೋಸ್ಕರ ಪ್ರತಿಯೊಂದು ಮನೆಯಲ್ಲೂ ಪ್ರಾರ್ಥನೆ ನಡಿಬೇಕು, ಪ್ರತಿಯೊಂದು ವ್ಯಕ್ತಿಯೂ ಮಾಡ್ಬೇಕು. ದೇವರು ಎಲ್ಲೋ ಶಿಕ್ಷೆಯನ್ನು ಕೊಡೋದಲ್ಲ ಉಗ್ರರಿಗೆ, ನಮ್ಮ ಪ್ರಾರ್ಥನೆಯಿಂದ ಅವರು ನರಳಿ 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 ಹೋಗ್ಬೇಕು. ಅಂತಹ ಸ್ಥಿತಿಗೆ ಅವರು ಬರೋ ರೀತಿಯಲ್ಲಿ ನಮ್ಮ ಪ್ರಾರ್ಥನೆ ಅಪ್ಪಟ ಸತ್ಯವಾಗಿರ್ಬೇಕು. ಅಷ್ಟು ಮನದಾಳದಿಂದ ಬಂದಿರ್ಬೇಕು ಆ ಪ್ರಾರ್ಥನೆಯ ಕೂಗು, ಅಷ್ಟು ಆರ್ತತೆಯಿಂದ ಇರ್ಬೇಕು. ನಮ್ಮ ದೇಶದ ಹೆಸರು ಹೇಳಿದ್ರೇನೆ ಅವರು ನರಳಬೇಕು, ಆ ರೀತಿ ನಮ್ಮ ಪ್ರಾರ್ಥನೆ ಇರ್ಬೇಕು. ಇದಕ್ ಇದ್ರಲ್ಲಿ ಇನ್ನೊಂದು ಯೋಚನೆ ಮಾಡದೆ, ಇನ್ನೊಂದು ಪ್ರಶ್ನೆ ಹಾಕದೆ, ಇನ್ನೊಂದು ಕೆಟ್ಟ ಆಲೋಚನೆ ಮಾಡದೆ ಈ ರೀತಿ ಮಾಡಿ ನೋಡಿ. ನಮ್ಮ ಮಕ್ಕಳ ಭವಿಷ್ಯ ಇದು. ಮಕ್ಕಳನ್ನ ಸುರಕ್ಷಿತವಾಗಿ ನೋಡ್ಕೊಳ್ಬೇಕು, ಅವ್ರು ಚೆನ್ನಾಗಿರಬೇಕು, ನಮ್ಮ ದೇಶದಲ್ಲಿ ಅವರು ಬದುಕಿ ಬಾಳ್ಬೇಕು ಅಂದ್ರೆ ಪ್ರತಿಯೊಬ್ಬರು ಈ ನಿರ್ಧಾರಕ್ಕೆ ಬರಲೇಬೇಕು. ಮಂಜುನಾಥ್, ಮಧುಸೂದನ್ ಹಾಗೂ ಭರತ್ ಭೂಷಣ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಭಗವಂತ ಅದನ್ನು ತಡ್ಕೊಳ್ಳುವಂತ ಶಕ್ತಿ ನೀಡಲಿ. ಅಂತರ್ಮನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಈ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀವಿ. ಭಗವಂತ ಅವರಿಗೆ ಒಳ್ಳೆಯದನ್ನ ಮಾಡಿ. ಹಾಗೆ ಬೇರೆ ಬೇರೆ ರಾಜ್ಯಗಳಿಂದ ಪ್ರಾಣವನ್ನು ತೆತ್ತಂತಹ ಪ್ರತಿಯೊಬ್ಬ ಕುಟುಂಬಕ್ಕೂ ಭಗವಂತ ಒಳ್ಳೆಯ ಶಕ್ತಿಯನ್ನು ಕೊಡಲಿ. ಹೋದಂತಹ ಆತ್ಮಗಳಿಗೆ ಶಾಂತಿ ಸಿಗಲಿ. ಇನ್ನು ಮುಂದೆ ಇಂತಹ ಒಂದು ಉಗ್ರರು ಇಂತಹ ಪಾಠವನ್ನ ಎಲ್ಲರಿಗೂ ಕಲಿಸ್ಕೊಟ್ಟಿದ್ದಾರೆ, ಅದರಿಂದ ಎಲ್ಲರೂ ಎಚ್ಚೆತ್ಕೊಳ್ಬೇಕು. ಇನ್ನು ಯಾವ ಕಾರಣಕ್ಕೂ ಸಮಾಧಾನ, ಶಾಂತಿ, ಸಂಧಾನ ಇಲ್ಲವೇ ಇಲ್ಲ. ಇನ್ನು ಯಾವ ಕಾರಣಕ್ಕೂ ಶಾಂತಿ, ಸಂಧಾನ, ಒಪ್ಪಂದ ಯಾವ ಕಾರಣಕ್ಕೂ ಇಲ್ಲ, ಅಡ್ಜಸ್ಟ್ಮೆಂಟ್ ಇಲ್ಲವೇ ಇಲ್ಲ. ಕಠಿಣವಾದ ಶಿಕ್ಷೆ ಆಗ್ಲೇಬೇಕು. ನಾವೆಲ್ಲರೂ ಸಹ ಯೋಧರಾಗ್ಲೇಬೇಕು.